ಸೊ ನಿಮಗೆ ಬ್ಯಾಕ್ ಗೊತ್ತಾಯಿತು, ಬ್ಯಾಕಲ್ಲಿ ನಿಮ್ಗೆ ಲೆಂತ್ ತೊಗೊಳೋದು ಗೊತ್ತಾಯಿತು, ಶೋಲ್ಡ್ರ್ ತೊಗೊಳೋದು ಗೊತ್ತಾಯಿತು, ಆರ್ಮೋಲ್ ಡೌನಿಂಗ್ ತೊಗೊಳೋದು ಗೊತ್ತಾಯಿತು. ಇನ್ನೊಂದ್ಸಲಿ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ನಿಮ್ದು ಏನು ಲೆಂತ್ ಬೇಕು ನಿಮಗೆ ಅದಕ್ಕೆ 1 ಇಂಚ್ ಆ್ಯಡ್ ಮಾಡ್ತೀರಾ. ಮೇಲೆ ಹಾಫ್ ಆನ್ ಇಂಚ್ ಸೀಮ್ ಅಲವೆನ್ಸು, ಕೆಳಗಡೆ ಫೋಲ್ಡಿಂಗಿಗೆ ಹಾಫ್ ಆನ್ ಇಂಚು. ಅದಾದಮೇಲೆ ನೀವು ಶೋಲ್ಡ್ರ್ ಏನಿದೆ ಅದನ್ನು ಕರೆಕ್ಟಾಗಿ ಹಾಫ್ ಇಟ್ಕೊಂಡಿದ್ದೀರಾ. ನಿಮಗೆ ಎಷ್ಟು ಡೀಪ್ ಬೇಕೋ ಅಷ್ಟು ಕಾಲು ಕಾಲು ಇಂಚು ಮೈನಸ್ ಮಾಡ್ಕೊಂಡು ಫೈನಲ್ ಮಾಡ್ಕೊಂಡಿದ್ದೀರಾ ಶೋಲ್ಡ್ರನ್ನ. ಅದಾದಮೇಲೆ ನೀವು ಫಾರ್ಮುಲಾ ಯೂಸ್ ಮಾಡಿ, ಫಾರ್ಮುಲಾ ಯಾವುದೇ 32 ಡಿವೈಡೆಡ್ ಬೈ 6, 6 ತೊಗೊಂಡಿದ್ದೀರಾ. ನಿಮ್ದು ಏನು ಬರುತ್ತೋ ಅದು 6 ಡಿವೈಡ್ ಮಾಡಿದ್ರೆ ನಿಮ್ಗೆ ಏನು ಆನ್ಸರ್ ಬರುತ್ತೆ? ನಾನು 5.3 ಬಂದಿದೆ. ಅದನ್ನು ಹಿಂಗೆ ಡೌನ್ ತೊಗೊಂಡು ಈ ಕರ್ವ್ ಕೊಟ್ಟಿದ್ದೀರಾ. ಸೊ ಚೆಕ್ ಮಾಡ್ಕೊಬೇಕು ಆರ್ಮಲಲ್ಲಿ ಈ ಕರ್ವ್ ಅನ್ನೋದು ಸರಿ ಇದೆಯಾ ಅಂತ. ಹಾಫ್ ಇಂಚ್ ಬಿಡೋಣ, ಬಿಟ್ಬಿಟ್ಟು ಇನ್ನೊಂದ್ಸಲಿ ಚೆಕ್ ಮಾಡ್ಕೊಂಬಿಡಿ. 7 ಕರೆಕ್ಟಾಗಿ ಬರಬೇಕು. ಸೊ ಕರೆಕ್ಟಾಗಿ ಬರ್ತಾ ಇದೆ ನಂದು 7. ಈ ಥರ ನೋಡ್ಕೊಬಹುದು ನೀವು ನಿಮ್ಮ ಆರ್ಮೋಲು ಸರಿಯಾಗಿ ಬಂದಿದೆಯಾ ಅಂತ. ಸೊ ಬ್ಯಾಕ್ ಆಯಿತು ನಿಮಗೆ. ಬ್ಯಾಕಲ್ಲಿ ಇವಾಗ ಇದೇ ಬ್ಯಾಕ್ ಇಟ್ಕೊಂಡು ನಾವು ಫ್ರಂಟ್ ಹೆಂಗೆ ರೆಡಿ ಮಾಡ್ಕೊಳ್ಳೋದು ನೋಡೋಣ. ಈಗ ಸೇಮ್ ನಮಗೆ ಫ್ರಂಟಿಗೆ ಸೇಮ್ ಶೋಲ್ಡರ್ ಬರುತ್ತೆ, ಸೇಮ್ ಆರ್ಮೋಲ್ ಡೌನಿಂಗ್ ಬರುತ್ತೆ. ಸೊ ಇದನ್ನ ಹಾಕೊಂಡ್ಬಿಡ್ತೀರಾ ಫ್ರಂಟಿಗೆ. ಇದೆಲ್ಲ ಸೇಮ್ ತಗೊಳ್ಳಿ. ಇವಾಗ ನೀವು ಇಲ್ಲಿ ಡೀಪ್ ತಗೋಬೇಕು. ಅದಕ್ಕೂ ಮುಂಚೆ ನಾನು ಇಲ್ಲೊಂದು ಹೇಳಿಲ್ಲ ನಿಮಗೆ. ಸೊ ನಿಮ್ಗೆ ಏನು ಬಂದಿದೆ ಶೋಲ್ಡರು 5.5 ಇದೆ. ಅದಕ್ಕೆ ನೀವು ಫಸ್ಟು ನಿಮ್ಮ ಭುಜ ನಿಮ್ಗೆ ಎಷ್ಟು ಅಗಲ ಬೇಕು ಅಂತ ನೀವು ಡಿಸೈಡ್ ಮಾಡ್ಕೊಳ್ಳಿ. ನೀವು ಇಲ್ಲಿ ನೋಡ್ಬೋದು. ಸೊ ಇದು ಎಷ್ಟಿದೆ ಅಂತ ಇದ್ರ ಮೇಲೆ ನೀವು ಡಿಸೈಡ್ ಮಾಡ್ಕೊಳ್ಳಿ. ಇದು 2 ಕಾಲು ರೆಡಿ ಇದೆ ಅಂದರೆ 3 ಇಂಚ್ ತೊಗೊಂಡಿದ್ದೀನಿ. ನೀವು ಸ್ಟಾರ್ಟಿಂಗಲ್ಲಿ ಇದನ್ನು ತುಂಬ ಚಿಕ್ಕದು ತೊಗೋಬೇಡಿ, ಸ್ವಲ್ಪ ಇದು ಅಗಲಾನೇ ಇರಲಿ. 3 ಇಂಚನ್ನು ಸ್ಟ್ಯಾಂಡರ್ಡು ಅದು ತಗೊಳ್ಳಿ. ಈ ಕಡೆಯಿಂದ ಈ ಕಡೆ 3 ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ನಿಮಗೆ ರೆಡಿ ಆದಮೇಲೆ ಇದು 2 ಕಾಲಿಗೆ ಬರುತ್ತೆ, ಅಷ್ಟು ಸಾಕಾಗುತ್ತೆ ಸ್ಟಾರ್ಟಿಂಗಲ್ಲಿ. ಇದು ನಮ್ದು ಏನಿದೆ ಇವಾಗ ಮಿಕ್ಕಿರೋದು ಅದೇ ನಮ್ಮದು ನೆಕ್ ವಿಡ್ತು. ನೆಕ್ ವಿಡ್ತ್ ಅನ್ನೋದು 2.5 ಸಿಗ್ತಾ ಇದೆ. ಅದಕ್ಕೆ ಮುಂಚೆ ನಾವು ಫ್ರಂಟಲ್ಲಿ ನಮ್ಗೆ ಎಷ್ಟು ಬೇಕು ಡೀಪು ಅದನ್ನ ನೋಡ್ಕೋಬೇಕು. 6 ಬೇಕಂದ್ರೆ 6.5 ತಗೊಳ್ಳೋಣ. ನಿಮ್ಗೆ ಎಷ್ಟು ಬೇಕು ಅಷ್ಟು ತಗೊಳ್ಳಿ. ಇಲ್ಲಿ 2.5 ಅಂದರೆ ಇಲ್ಲಿ ಹಾಫ್ ಇಂಚ್ ಸ್ವಲ್ಪ ಜಾಸ್ತಿ ಕೊಡ್ತೀನಿ, ಯಾಕಂದರೆ ಸ್ವಲ್ಪ ಬ್ರಾಡಾಗಿ ಬರಲಿ. ಸ್ಟಿಚ್ ಮಾಡಿ ಹುಕ್ಸ್ ಹಾಕಿದ್ಮೇಲೆ ಅದೊಂಥರ ವಿ ಶೇಪ್ ಆಗಿಬಿಡುತ್ತೆ, ಅದಕ್ಕೆ ಸ್ವಲ್ಪ ಬ್ರಾಡಾಗೆ ತಗೊಳ್ಳಿ. ಸೊ ಇದೊಂದು ರೌಂಡ್ ಕೊಡೋಣ. ಅದಕ್ಕೆ ಮುಂಚೆ ನಾವಿಲ್ಲಿ 1 ಇಂಚು ಎಕ್ಸ್ಟ್ರಾ ತಗೋಬೇಕಾಗುತ್ತೆ ಫ್ರಂಟಿಗೆ. ಇದು ಎಕ್ಸ್ಟ್ರಾ ತಗೊಂಡಿರಿ. ಇಲ್ಲಿ ನಮ್ಗೆ ಇನ್ನೊಂದು ಏನು ಚೇಂಜ್ ಆಗುತ್ತೆ ಅಂದರೆ ಫ್ರಂಟಲ್ಲಿ ನೀವು 32 ಏನಿದೆ 32ನ ಡಿವೈಡೆಡ್ ಬೈ 4 ಮಾಡ್ಕೊಂಡಿದ್ದೀರಾ. ಅಪ್ಪರ್ ಚೆಸ್ಟ್ನ 1/4 ಭಾಗ ತಗೊಂಡಿದ್ದೀರಾ ಅಂದರೆ 8 ಇಂಚು. 8 ಇಂಚು ಕರೆಕ್ಟಾಗಿ ತಗೊಂಡಿದ್ದೀರಾ. ಫ್ರಂಟಲ್ಲಿ ನೀವು ಸ್ವಲ್ಪ ಜಾಸ್ತಿ ತಗೋಬೇಕಾಗುತ್ತೆ. 8 ಇಂಚು ಏನಿದೆ ಅದಕ್ಕೆ ನೀವು 3/4 ಇಂಚು ಆ್ಯಡ್ ಮಾಡಬೇಕಾಗುತ್ತೆ.
ಸೊ ಇಲ್ಲಿಗೆ ಬರುತ್ತೆ. ಅವಾಗ ನಮ್ಮದು ಇಲ್ಲಿಗೆ ತಗೋಬೇಕು ನೀವು. ಇಲ್ಲಿಂದ 2 ಇಂಚ್ ಎಕ್ಸ್ಟ್ರಾ. ಓಕೆ, ಇಲ್ಲಿಗೆ ತಗೋಬೇಕು. ಫ್ರಂಟಲ್ಲಿ 3/4 ಇಂಚ್ ಎಕ್ಸ್ಟ್ರಾ ಸೇರಿಸಿ, ಬ್ಯಾಕಲ್ಲಿ ಏನು ಸೇರಿಸೋ ಅವಶ್ಯಕತೆ ಇರಲ್ಲ. ಕೆಲವರು ಲೂಸಿಂಗ್ ತಗೊಳ್ಳಿ ಅಂತಾರೆ, ಅದೇನು ಬೇಕಾಗಿಲ್ಲ. ಇನ್ ಕೇಸ್ ಯಾರಿಗಾದ್ರು ಟೈಟ್ ಅನ್ನಿಸ್ತಿದೆ ಅಂದಾಗ ಫಸ್ಟ್ ಟೈಮ್ ಹೊಲ್ದಾಗ ನೀವು ನೆಕ್ಸ್ಟ್ ಟೈಮ್ಗೆ ಅದು ಲೂಸಿಂಗ್ ತಗೋಬೋದು, ಬೇಕಾಗಿಲ್ಲ. ಇಲ್ಲಿ 3/4 ಇಂಚ್ ಎಕ್ಸ್ಟ್ರಾ ಕೊಟ್ಟಿದ್ದೀವಲ್ಲ, ಡಾಟ್ ಇರ್ದಾಗ ಸರಿ ಹೋಗುತ್ತೆ ಅದು. ಸೊ ಇಷ್ಟು ರೆಡಿ ಆಯಿತು. ಇವಾಗ ನಮಗೆ ಮೇಯ್ನ್ ಬೇಕಾಗಿರೋದೇನು? Cup length, sorry dot point. Dot ನಾವು ಹೇಗೆ ತಗೋಬೇಕು? ನಮಗೆ ಅಳತೆ ಬ್ಲೌಸಲ್ಲಿ ಇಲ್ಲಿರುತ್ತೆ ನೋಡ್ಕೊಳ್ಳಿ. ಈ ಡಾಟ್ ಪಾಯಿಂಟು ಇಲ್ಲಿಗೆ ಯಾಕೆ ಬಂತು ಅಂತ ನಮಗೆ ಕ್ವಶನ್ ಬರಬೇಕು. ಇದು ಯಾಕೆ ಇಲ್ಲಿಗೆ ಬಂತು, ಮೇಲೆ ಯಾಕೆ ಹೋಗಿಲ್ಲ, ಕೆಳಗೆ ಯಾಕೆ ಬಂದಿಲ್ಲ, ಈ ಥರ ನಮಗೆ ಕ್ವಶನ್ ಬಂದರೆ ಅವಾಗ ಆನ್ಸರು ನಮ್ಗೆ ಬೇಗ ತಲೆಗೆ ಹೋಗುತ್ತೆ. ಸೊ ಇದು ಇಲ್ಲಿಗೆ ಬಂದಿದೆ, ಇದು ಇಲ್ಲಿಂದ ಇಲ್ಲಿಗೆ ಬಂದಿದೆ. ಇದು ಯಾವ ಥರ ಅಂದರೆ, ಇಲ್ಲಿ ನಮ್ಮದು ಪೂರ್ತಿ ಎದೆಯ ಸುತ್ತಳತೆ ಏನಿದೆ 35, ಇದಕ್ಕೆ 2 ಇಂಚ್ ಎಕ್ಸ್ಟ್ರಾ ಸೇರಿಸ್ಕೊಳ್ಳಿ. ಇದು ಕೆಲವರು ಡೌಟ್ ಆಗ್ಬೋದು, ಏನಕ್ಕೆ 2 ಇಂಚೆ ಸೇರಿಸ್ಬೇಕು ಅಂತ. ಇದಕ್ಕೆ ನಾನು ನಿಮ್ಗೊಂತ ಎಕ್ಸ್ಪ್ಲೈನ್ ಮಾಡ್ತೀನಿ ಒಂದು ನಿಮಿಷ. ನೀವು ಮೆಜರ್ಮೆಂಟ್ ತಗೊಳ್ಳುವಾಗ ನಾವು ಯಾವ ಥರ ತಗೋತೀವಿ ಅಂದರೆ, ಇದು ನೋಡಿ, ನಾವು ಮೆಜರ್ಮೆಂಟ್ ತಗೊಳ್ಳುವಾಗ ಪೂರ್ತಿ ಎದೆನ ಈ ಥರ ತಗೋತೀವಿ. ಸೊ ಇಲ್ಲಿ ಮಧ್ಯದಲ್ಲಿ ಏನು ಗ್ಯಾಪ್ ಇದೆ, ಈ ಗ್ಯಾಪೇ ನಾವು 2 ಇಂಚು ತಗೊಳ್ಳಿ ಅಂತ ಹೇಳ್ತಾ ಇರೋದು. ಇದು ತಗೊಂಡಿಲ್ಲ ಅಂದ್ರೆ ಏನು ಪ್ರಾಬ್ಲಮ್ ಆಗುತ್ತೆ, ಬ್ಲೌಸ್ ಎಲ್ಲ ಫಿಟ್ಟಿಂಗ್ ಬರುತ್ತೆ ನಿಮಗೆ, ಮೇಲೆ ಕೆಳಗೆ ಪ್ರಾಬ್ಲಮ್ ಆಗಲ್ಲ. ಮಧ್ಯದಲ್ಲಿ 2-3 ಹುಕ್ಸ್ ಇರುತ್ತಲ್ಲ, ಅದು ಹಾಕುವಾಗ ನಿಮ್ಗೆ ಸ್ವಲ್ಪ ಪ್ರೆಸ್ ಆದಂಗೆ ಆಗುತ್ತೆ. ಆ ಪ್ರಾಬ್ಲಮ್ ಬರಬಾರ್ದು ಅನ್ನೋಕ್ಕೋಸ್ಕರ ಈ ಗ್ಯಾಪ್ ಏನಿದೆ ನಾವು ಆ್ಯಕ್ಚುಲಿ ತಗೋಬೇಕಾಗಿರೋದು ಯಾವ ಥರ, ಈ ಥರ. ಹಂಗೆಲ್ಲ ನಾವು ಬಾಡಿನಲ್ಲಿ ತಗೊಳಕ್ಕಾಗಲ್ಲ, ಹಂಗಾಗಿ 2 ಇಂಚು ಎಕ್ಸ್ಟ್ರಾ ತಗೊಳ್ಳಿ ಅಂತ ಇದ್ದೀನಿ. ಕೆಲವರು ಬೇರೆ ಥರ ತಗೋತಾರೆ. ಇದೇನಿದೆ ಅದು ಮೆಥಡು ಯೂಸ್, ಅದು ಕರೆಕ್ಟ್ ಮೆಥಡೇನೆ. ಬಟ್ beginners ನಿಮಗೆ ಅಷ್ಟು ಗೊತ್ತಾಗಲ್ಲ. ಈ ಥರ ತಗೊಳ್ಳಿ, ಒಂದು 3 ಬೆರಳು ಇಟ್ಬಿಟ್ಟು ಲೂಸ್ ತಗೊಳ್ಳಿ ಅಂತ ಹೇಳ್ತಾರೆ. ಸೊ ನಿಮ್ಗೆ ಅದು ಕನ್ಫ್ಯೂಷನ್ ಆಗ್ಬೋದು. ಹಂಗಾಗಿ ನೀವು ಕರೆಕ್ಟಾಗೇ ತಗೊಳ್ಳಿ. ಕರೆಕ್ಟಾಗಿ ಏನು ಬರ್ತಿದೆ ಇದೇ ಥರ ತಗೊಳ್ಳಿ, ನಿಮ್ಗೆ ಗೊತ್ತಾಗುತ್ತಲ್ಲ ಜಾಸ್ತಿ ಟೈಟ್ ಇಲ್ಲ, ಜಾಸ್ತಿ ಲೂಸ್ ಇಲ್ಲ, ಎಲ್ಲೂ ಬೀಳ್ತಾ ಇಲ್ಲ ಅನ್ನೋ ಥರ ಇದ್ದರೆ ಇದು ಕರೆಕ್ಟು. ಇದಕ್ಕೆ ನೀವು 2 ಇಂಚ್ ಆ್ಯಡ್ ಮಾಡ್ಕೊಳ್ಳಿ. ಸೊ ಗೊತ್ತಾಯ್ತಲ್ಲ ನಿಮ್ಗೆ 2 ಇಂಚ್ ತಗೊಳ್ಳೋದು ಹೇಗೆ ಅಂತ, ಏನಕ್ಕೆ ಅಂತ. ಈ 2 ಇಂಚಿಂದ ನಿಮ್ಗೇನು ಪ್ರಾಬ್ಲಮ್ ಬರಲ್ಲ, ಎಲ್ಲೂ ಲೂಸು ಗೀಸು ಏನು ಬರಲ್ಲ. ನಿಮ್ಮ ಕಪ್ಸ್ ಅನ್ನೋದು ಇನ್ನೂ ಶೇಪಾಗಿ ಚೆನ್ನಾಗಿ ಕೂತ್ಕೊಳ್ಳುತ್ತೆ. ಹಂಗಾಗಿ ನೀವು ಕಂಪಲ್ಸರಿ 2 ಇಂಚ್ ತಗೊಳ್ಳಿ, ಎಲ್ಲ ಸೈಜ್ಗೂ ತಗೊಳ್ಳಿ. ಸೊ ಇದು ಗೊತ್ತಾಯ್ತಲ್ಲ. ಈಗ ನಮಗೆ 37 ಇದೆ.
ತೆಗೆದುಬಿಡೋಣ. ಸೊ ಈಗ ನಮ್ಮದು 37, ಪೂರ್ತಿ ಬಸ್ಟ್ ನಮ್ಮದು 37 ಇದೆ. 37ನ 4 ಭಾಗ ಮಾಡ್ಕೋಬೇಕು, ಡಿವೈಡೆಡ್ ಬೈ 4. ನೀವು ಟೇಪಲ್ಲೂ ಮಾಡ್ಕೋಬಹುದು, ಮೊಬೈಲಲ್ಲೂ ನೋಡ್ಕೋಬಹುದು. ನೀವು ಜಾಸ್ತಿ ಈ ಥರ 4 ಭಾಗ ಎಲ್ಲ ಟೇಪಲ್ಲೇ ನೋಡ್ಕೊಂಬಿಡಿ. ಈ ಥರ 37ನ ನೀವು ಅಪ್ಪರ್ ಚೆಸ್ಟಿಗೆ ನೀವು ಟೇಪ್ ಯೂಸ್ ಮಾಡ್ಬೋದು, ಮತ್ತು ಇಲ್ಲಿ ವೇಸ್ಟ್ ಇರುತ್ತಲ್ಲ ಅದಕ್ಕೂ ಟೇಪ್ ಯೂಸ್ ಮಾಡ್ಬೋದು. ಈ ಥರ 4 ಭಾಗ ಅಂದಾಗ ನೀವು ಟೇಪ್ ಯೂಸ್ ಮಾಡಿ. ಈ ಥರ ಇದು 2 ಭಾಗ, ಇದನ್ನು ಕರೆಕ್ಟಾಗಿ ಇನ್ನೂ ಹಾಫ್ ಮಡ್ಚಿದ್ರೆ ಇದು 4ನೇ ಭಾಗ ನಮ್ಮದು. 4 ಭಾಗದಲ್ಲಿ ಒಂದು ಭಾಗ ನಾವು ತಗೋಬೇಕು. ಎಷ್ಟು ಬರ್ತಿದೆ? 9.25 ಬರ್ತಿದೆ. ಸೊ 4ನೇ ಒಂದು ಭಾಗ ಗೊತ್ತಾಯ್ತಲ್ಲ ನಿಮಗೆ. ನಾವು ಅದನ್ನೇ ಇಲ್ಲಿಗೆ ಕಪ್ ಲೆಂತ್ಗೆ ತಗೋಬಹುದು, ಸಾರಿ ಡಾಟ್ ಪಾಯಿಂಟಿಗೆ ಅದೇ ಲೆಂತ್ ತಗೋಬಹುದು. ನಾವು ಬಾಡಿನಲ್ಲಿ ಈ ಥರನೂ ನೋಡ್ಕೋಬಹುದು. ಕೆಲವರು ಹಿಂಗೆ ನೋಡಿಕೊಂಡು ಮೆಜರ್ಮೆಂಟ್ ತಗೊಳ್ಳುವಾಗನೇ ತಗೋಬಿಡ್ತಾರೆ. ಅದು ಎಕ್ಸ್ಪೀರಿಯನ್ಸ್ ಆಗಿರೋರಿಗೆ ಗೊತ್ತಾಗುತ್ತೆ ಈ ಅಳತೆಗೆ ಎಷ್ಟು ಬರುತ್ತೆ ಅಂತ. ನೀವು ಹೊಸ್ದಾಗಿ ಬಿಗಿನರ್ಸ್ ಆದರೆ ನೀವು ಈ ಥರ ತಗೊಳ್ಳೋದ್ಕಿಂತ ಅರ್ಧ ಇಂಚು ಕೆಳಗೂ ಹೋಗ್ಬೋದು, ಅರ್ಧ ಇಂಚು ಮೇಲೂ ಹೋಗ್ಬೋದು. ಆ ಪ್ರಾಬ್ಲಮ್ ನಿಮ್ಗೆ ಬರಬಾರ್ದು ಅಂದರೆ ಈ ಫಾರ್ಮುಲಾ ಯೂಸ್ ಮಾಡಿ. ಏನಂದರೆ ಅದೇ 37ನ ಡಿವೈಡೆಡ್ ಬೈ 4 ಮಾಡ್ಕೊಳ್ಳಿ, ಅದೇನು ಆನ್ಸರ್ ಬರುತ್ತೆ ಆ ಲೆಂತು ತಗೊಳ್ಳಿ. ಸೊ ಇದು ನಮ್ಮದು bust height, bust point height ನಮಗೆ ಅರ್ಧ ಇಂಚಿ ಸೇರಿಸಿ ತಗೊಳ್ಳಿ, ಯಾಕಂದ್ರೆ ಇಲ್ಲಿ ಅರ್ಧ ಇಂಚ್ ಇದೆ ಅಲ್ಲ, ಅಂದರೆ ಇಲ್ಲಿ ನಾವು ಅರ್ಧ ಇಂಚು ಎಕ್ಸ್ಟ್ರಾ ಬಿಟ್ಟಿರ್ತೀವಲ್ಲ, ಮೇಲಿಂದ ತಗೊಳ್ಳೋದಾದ್ರೆ ಅರ್ಧ ಇಂಚು ಸೇರಿಸಿ 9.25 ಏನು ಬಂದಿದೆ, 9.75ಗೆ ಒಂದು ಡಾಟ್ ಇಟ್ಬಿಡಿ. ಅಳತೆ ಬ್ಲೌಸಲ್ಲಿ ನಿಮ್ಗೊಂದ್ಸಲಿ ತೋರಿಸ್ತೀನಿ ನೋಡಿ. ಈ ಲೆಂತ್ ಇದು, ಈ ಡಾಟ್ ಲೆಂತು. ನೀವು ಇಲ್ಲಿಂದ ನೀವು ಈ ಥರ ಅಳತೆ ಬ್ಲೌಸಿಂದ ಅಳತೆ ಇಟ್ಟು ತಗೋತೀರಾ ಅಂದರೆ ಈ ಥರ ತಗೋತಾರೆ ನೋಡಿ. ಕರೆಕ್ಟಾಗಿ ಬರ್ತಾ ಇದೆ ನಂದು ಇಲ್ಲಿಗೆ. ಈ ಥರ ತಗೋತಾರೆ. ಇದಾದ್ಮೇಲೆ ಇಲ್ಲಿಂದ ಇಲ್ಲಿಗೆ ಕೆಳಗಡೆ ಹಿಂಗೆ ತಗೋತಾರೆ. ಸೊ ಈಗ ನಮಗೆ ಲೆಂತ್ ಗೊತ್ತಾಯಿತು. ಈ ಲೆಂತ್ ಗೊತ್ತಾದ್ಮೇಲೆ ನಮಗೆ ಇನ್ನೊಂದು ತಗೋಬೇಕಾಗುತ್ತೆ. ನಾವು ಬಾಡಿನಲ್ಲಾದರೆ ಅಪೆಕ್ಸ್ ಟು ಅಪೆಕ್ಸ್, ಈ ಬಸ್ಟ್ ಪಾಯಿಂಟಿಂದ ಈ ಬಸ್ಟ್ ಪಾಯಿಂಟ್ಗೆ ನಮಗೆ ಎಷ್ಟು ಗ್ಯಾಪ್ ಇದೆ. ನಾನು ಹಿಂಗೆ ನೋಡಿಕೊಂಡ್ರೆ ನನಗೆ 7.5 ಅಂತ ಅನ್ನಿಸ್ತಿದೆ. ಸೊ ನೀವು ಹಿಂಗೆ ತಗೊಳ್ಳಿ. ಇದು ಕರೆಕ್ಟ್ ಇದೆಯಾ ಅಂತ ನಿಮ್ಗೆ ಹೆಂಗೆ ಗೊತ್ತಾಗುತ್ತೆ ಅಂದರೆ, ನೀವು ಈ 37 ಏನಿದೆ ಡಿವೈಡೆಡ್ ಬೈ 10 ಅಂತ ಮಾಡ್ಕೊಳ್ಳಿ. ನಿಮ್ಗೆ ಆನ್ಸರ್ ಏನು ಬರುತ್ತೆ? 3.7. ನಿಮ್ದು ಏನಿದೆಯೋ ಅದು ಮಾಡ್ಕೊಳ್ಳಿ, 10ಇಂದ ಡಿವೈಡ್ ಮಾಡಿ, ಅವಾಗ ನಿಮ್ಗೆ ಏನು ಬರುತ್ತೋ ಅದೇ ನಿಮ್ಮದು ಅಪೆಕ್ಸ್ ಬಸ್ಟ್ ಪಾಯಿಂಟು. ಈ ಥರ ನೀವು ಡಬಲ್ ಚೆಕ್ ಮಾಡ್ಕೊಳ್ಳಿ. ನೀವು ಬಾಡಿನಲ್ಲೂ ತಗೊಳ್ಳಿ, ನೀವು ಅದರಲ್ಲೂ ನೋಡಿ. ಈ ಫಾರ್ಮುಲಾನ ನೀವು ಮೇಯ್ನ್ ಕಲಿಬೇಕು. ನೀವು ಫಾರ್ಮುಲಾ ಇಲ್ಲದೆ ಕಲಿತೀನಿ ಅನ್ನೋದು ನಿಜವಾಗ್ಲೂ ನೀವು ಮುಂದೆ ಅಪ್ಡೇಟ್ ಅಂತೂ ಆಗೋಕ್ಕಾಗಲ್ಲ. ಏನೋ ಬ್ಲೌಸ್ ಹೊಲಿತೀರಾ ಹೊಲಿತೀರಾ ಅಷ್ಟೇ, ಮುಂದೆ ಏನು ಡಿಸೈನರ್ ವೇರ್ ಎಲ್ಲ ಬರುತ್ತೆ, ಅದಕ್ಕೆಲ್ಲ ಇದು ತುಂಬಾ ಯೂಸ್ ಆಗುತ್ತೆ. ಸೊ ನೀವು ಕಷ್ಟ ಆದರೂ ಪರವಾಗಿಲ್ಲ, ಅದನ್ನ ಕಲಿಯೋಕ್ಕೆ ಟ್ರೈ ಮಾಡಿ, ಈ ಥರನೇ ಕಲಿಯೋಕ್ಕೆ ಟ್ರೈ ಮಾಡಿ.
ಸೊ 3.7 ಅಂದರೆ 3.75ಗಿಂತ ಒಂದು ಗೆರೆ ಆ ಕಡೆ ಇರುತ್ತಲ್ಲ ಅದು. ಸೊ ಅಲ್ಲಿಗೆ ತೊಗೊಂಡಿದ್ದೀನಿ. ಇದೇನು ಡಿಸ್ಟೆನ್ಸ್ ಇದೆ ಸೇಮ್ ಅದೇ ಡಿಸ್ಟೆನ್ಸು ನಾವು ಕೆಳಗಡೆ ಬರಬೇಕು. ಇದೇನು ಡಿಸ್ಟೆನ್ಸ್ ಇದೆ ಸೇಮ್ ಅಷ್ಟೇ ನಾವು ಕೆಳಗಡೆ ಬರಬೇಕು. 3.7 ಏನಿದೆ 3.7ಗೆ ಇಲ್ಲೊಂದು ಮಾರ್ಕ್ ಮಾಡಿಕೊಂಡು ಇಲ್ಲೊಂದು ಲೈನ್ ಹಾಕೊಳ್ಳೋಣ. ಇದು ನಮಗೆ ಕಪ್ ಲೈನ್ ಇದು. ಸೊ ನಮ್ಗೆ ಎರಡು ಲೈನ್ ಇರುತ್ತೆ, ಒಂದು ಬಸ್ಟ್ ಲೈನು, ಒಂದು ಕಪ್ ಲೈನು, ಇದು ಚೆಸ್ಟ್ ಲೈನು. ಸೊ ಇವಾಗ ಇಲ್ಲಿಂದ ಇಲ್ಲಿಗೆ ನೀವು ಎಷ್ಟು ತೊಗೊಂಡ್ರೆ 8.75 ತೊಗೊಂಡ್ರಿ. ಅದೇ ಥರ ಇಲ್ಲಿಂದ ಇಲ್ಲಿಗೆ ಎಷ್ಟು ತಗೋಬೇಕು ಅಂದರೆ ನಮ್ಮದು ಪೂರ್ತಿ ಎದೆ ಏನಿದೆ 35 ಪ್ಲಸ್ 2 ಸೇರಿಸಿದ್ದೀವಿ, ಡಿವೈಡೆಡ್ ಬೈ 4 ಮಾಡ್ಕೊಂಡಿದ್ದೀವಿ 37, 9.25 ಬಂದಿದೆ. ಈ 9.25ಗೆ ನಾವು ಅರ್ಧ ಇಂಚು ಎಕ್ಸ್ಟ್ರಾ ಆ್ಯಡ್ ಮಾಡೋಣ. ಸೊ ನಮ್ಗೆ ಎದೆಯ ಸುತ್ತಳತೆ ಸಿಗುತ್ತೆ 9.25, 9.75. ಇಲ್ಲಿಂದ ನಾವು 2 ಇಂಚ್ ಎಕ್ಸ್ಟ್ರಾ ತಗೊಳ್ಳೋಣ. ಇದೆರಡು ಒಂದು ಸ್ಟ್ರೈಟ್ ಲೈನ್ ಹಾಕ್ಬಿಡೋಣ. ಈಗ ನಮಗೆ ಮೊದಲನೇ ಡಾಟ್ ಗೊತ್ತಾಯಿತು. ಸೊ ಅದೇ ಡಿಸ್ಟೆನ್ಸಲ್ಲಿ ಇನ್ನೊಂದು ಇದು ಒಂದು ಸ್ಟ್ರೈಟ್ ಇದು ಬೇಡ. ಈಗ ಎರಡನೇ ಡಾಟು ಈ ಕಡೆಯಿಂದ 1.5 ಇಂಚು ಈ ಕಡೆ ತಗೊಳ್ಳೋಣ, ಮತ್ತು ಈ ಕಡೆಯಿಂದ 1.5 ಇಂಚು, ಇದು ಎರಡರ ಮಧ್ಯ ನೋಡಿಕೊಂಡು ಮೇಲೆ 1.5 ಇಂಚು ಎಕ್ಸ್ಟ್ರಾ ಹೋಗೋಣ. ಸೊ ನಮಗೆ 4 ಡಾಟ್ ಪಾಯಿಂಟ್ ಸಿಕ್ತು. ಇವಾಗ ನಾವು ಇದಕ್ಕೆ ಟಕ್ಸ್ ಹೇಗೆ ಹಿಡಿಯೋದು? ಸೊ ಡಾಟ್ಗೂ ಟಕ್ಸ್ಗೂ ನಿಮಗೆ ಡಿಫ್ರೆನ್ಸ್ ಗೊತ್ತಾಯ್ತಲ್ಲ. ಈ ಪಾಯಿಂಟ್ ಏನು ಬರುತ್ತೆ ಇದು ನಮಗೆ ಡಾಟು, ಇದು ಎಲ್ಲಿ ಹೋಗಿ ಕನೆಕ್ಟ್ ಆಗುತ್ತೆ, ನಾವು ಎಷ್ಟು ಬಟ್ಟೆ ಹಿಡಿತೀವಿ ಅದು ನಮಗೆ ಟಕ್ಸು. ಸೊ ಈಗ ಎಲ್ಲದಕ್ಕೂ ಎಷ್ಟು ಹಿಡಿಬೇಕು ಚೆಕ್ ಮಾಡೋಣ. ಮೊದಲಿಗೆ ನಾವಿಲ್ಲಿ ಇದು ಏನು ಎಕ್ಸ್ಟ್ರಾ ತೊಗೊಂಡಿದ್ದೀವಿ ಫ್ರಂಟಲ್ಲಿ, ಇಲ್ಲಿ ಹಾಫ್ ಇಂಚ್ ಮುಂದೆ ಬರೋಣ. ಇಲ್ಲಿ 1 ಇಂಚ್ ಏನಿದೆ, ಸೊ 3/4 ಇಂಚ್ ಹತ್ರ ಒಂದು ಮಾರ್ಕ್ ಮಾಡಿ ಇದೆರಡು ಕನೆಕ್ಟ್ ಮಾಡೋಣ. ಫ್ರಂಟಲ್ಲಿ ಈ ಎಕ್ಸ್ಟ್ರಾ ಅನ್ನೋದು ಬೇಕೇ ಬೇಕು. ಯಾರು ಇದು ಎಕ್ಸ್ಟ್ರಾ ತಗೊಳ್ದಿರೆ ಹಂಗೇನೆ ಡೈರೆಕ್ಟಾಗಿ ಉಪ್ಪಟ್ಟಿ ಕಜಾಪಟ್ಟಿ ಮಾಡ್ತಾರೆ, ಅವ್ರಿಗೆ ಏನು ಪ್ರಾಬ್ಲಮ್ ಆಗುತ್ತೆ ಅಂದರೆ ಇದು ಫ್ರಂಟಲ್ಲಿ ಗ್ಯಾಪ್ ಬಂದ್ಬಿಡುತ್ತೆ. ಆ ಗ್ಯಾಪ್ ಬಂದಾಗ ನಮಗೆ ಬ್ಲೌಸ್ ಟೈಟ್ ಆಗುತ್ತೆ. ಸೊ ಹಿಂಗೆ ಎಳೆದು ಉಕ್ಸ್ ಹಾಕ್ತಾರೆ, ಈ ಬಟ್ಟೆ ಎಲ್ಲ ಏನಿರುತ್ತೆ ಈ ಕಡೆ ಕೆಳೀತಾ ಇರುತ್ತೆ, ಅವಾಗ ಆಟೋಮೆಟಿಕ್ಕಾಗಿ ನಮಗೆ ಶೋಲ್ಡ್ರನ್ನು ಡ್ರಾಪ್ ಆಗುತ್ತೆ. ಸೊ ಇಷ್ಟು ಬಟ್ಟೆ ನಾವು ಎಕ್ಸ್ಟ್ರಾ ಬಿಟ್ಟಿಲ್ಲ ಅಂದರೆ ಇಲ್ಲಿ ನಮಗೆ ಇದು ಶೋಲ್ಡ್ರ್ ಡ್ರಾಪ್ ಆಗೋ ಪ್ರಾಬ್ಲಮ್ ಬರುತ್ತೆ. ಯಾರಿಗೆ ಶೋಲ್ಡ್ರ್ ಡ್ರಾಪ್ ಆಗ್ತಿದೆ ಅವ್ರು ಖಂಡಿತ ಇದು ಎಕ್ಸ್ಟ್ರಾ ತಗೊಳ್ಳಿ, ಅವಾಗ ಇಲ್ಲಿ ನಮಗೆ ಟೈಟ್ ಬರಲ್ಲ. ಈ ಪಾರ್ಟು ಅಷ್ಟೇ, ಮಧ್ಯದಲ್ಲಿ ಉಕ್ಸ್ಗಳು ಹಾಕೋಕ್ಕೆ ಅದು ಟೈಟ್ ಬರಲ್ಲ ನಮಗೆ. ಸೊ ಈಗ ಇದು ನಮಗೆ ಎಷ್ಟು ಬೇಕು ಕಂಡುಹಿಡಿಯೋಣ. ಅದಕ್ಕೆ ಮುಂಚೆ ಇದು ಈ ಡಾಟು ಈ ಡಾಟು ಈ ಡಾಟು ಹಾಫ್ ಅನ್ ಇಂಚ್ ಗ್ಯಾಪಲ್ಲಿ 3 ತಗೊಳ್ಳೋಣ. ಇಲ್ಲಿಂದ ಮೇಲೆ ಹೋಗ್ಬೇಕು, ಇಲ್ಲಿಂದ ಮೇಲೆ ಹೋಗಿ ಹಾಫ್ ಇಂಚ್ ಹತ್ರ ಇದು ಕನೆಕ್ಟ್ ಮಾಡಬೇಕು. ಇದು ನಮ್ಮದು ಎರಡನೇ ಡಾಟ್ ಪಾಯಿಂಟು. ಇದೆರಡು ಡಿಸ್ಟೆನ್ಸ್ ನೋಡಿಕೊಂಡು, ಇದೆರಡು ಸ್ಟ್ರೈಟ್ ಬರೋ ಥರ ನೋಡಿಕೊಂಡು ಹಿಂಗೆ ಮೇಲೋಗಿ ಕಾಲು ಕಾಲು ಇಂಚಲ್ಲಿ ಇಲ್ಲಿ ಒಂದು ಡಾಟ್ ಹಿಡಿಯೋಣ, ಇಲ್ಲಿಂದ ಇಲ್ಲಿಗೊಂದು. ಸೊ ಇದು ಕನೆಕ್ಟ್ ಮಾಡೋಣ. ಇದು ಹಾಫ್ ಇಂಚ್ ಡೌನ್ ಬಂದು ಟೇಪಲ್ಲಿ ನೋಡ್ಕೊಳ್ಳಿ, ಇದು ಹಾಫ್ ಇಂಚ್ ಡೌನ್ ಬಂದು ಇದು ಇದಕ್ಕೆ ಕನೆಕ್ಟ್ ಮಾಡೋಣ. ಸೊ ಗೊತ್ತಾಯ್ತಲ್ಲ, ಈ 3 ಡಾಟ್ ಪಾಯಿಂಟ್ ಗೊತ್ತಾಯ್ತು. ಇವಾಗ ನಾವು ಕೆಳಗಡೆ ಟಕ್ಸು ಎಷ್ಟು ಹಿಡಿಬೇಕು, ಇದು ಹೇಗೆ ಗೊತ್ತಾಗುತ್ತೆ ನಮಗೆ ಅಂದರೆ, ಮೊದಲು ಇಲ್ಲಿಂದ ಇಲ್ಲಿಗೆ ಎಷ್ಟು ಡಿಸ್ಟೆನ್ಸ್ ಇದೆ, 4.5 ಇದೆ. ಆ 4.5ನ ಇಲ್ಲಿಂದ ಇಲ್ಲಿಗೆ ತಗೊಳ್ಳೋಣ. ಇದನ್ನ ಸ್ಟ್ರೈಟ್ ಲೈನ್ ಹಾಕೊಂಬೇಡ. ಓಕೆ, ಇವಾಗ ನಮಗೆ ಪೂರ್ತಿ ಎದೆಯ ಸುತ್ತಳತೆ ಏನಿದೆ ಅದರಲ್ಲಿ ನಾವು ಸೊಂಟದ ಸುತ್ತಳತೆನ ಮೈನಸ್ ಮಾಡಬೇಕಾಗುತ್ತೆ. ನಮ್ಮ ಸೊಂಟದ ಸುತ್ತಳತೆ ಎಷ್ಟಿದೆ, 29. 29ನ ಡಿವೈಡೆಡ್ ಬೈ 4 ಅಂದರೆ 21ನೇ ನಾಲ್ಕನೇ ಭಾಗ, 4 ಭಾಗ ಮಾಡಿ ಒಂದು ಭಾಗ ಅಂದರೆ 7.25 ಆಗುತ್ತೆ. ಸೊ 7.25ನ ನಾವು ಇಲ್ಲಿಂದ ತಗೊಳ್ಳೋಣ, ಇದು 2 ಇಂಚ್ ಬಿಟ್ಬಿಟ್ಟು. ಸೊ 7.25 ಅನ್ನೋದು ಇಲ್ಲಿಗೆ ಬರ್ತಾ ಇದೆ. ಇಲ್ಲಿಂದ ನಮ್ಗೆ ಇಲ್ಲಿಗೆ ಎಷ್ಟು ಡಿಸ್ಟೆನ್ಸ್ ಇದೆ, ಇಲ್ಲಿಗೆ 3.5 ಬರ್ತಾ ಇದೆ. ಆ 3.5 ಅನ್ನೋದೇ ನಾವು ಟಕ್ಸ್ ಹಿಡಿಬೇಕಾಗಿರೋದು. ಸೊ ಈ 3.5ನ ಅರ್ಧ ಮಾಡ್ಕೊಳ್ಳೋಣ. ಇಲ್ಲಿಗೊಂದು ಇಲ್ಲಿಗೊಂದು, ಅಂದರೆ 1.75 1.75 ನಮ್ಮ ಟಕ್ಸ್ ಬರ್ತಾ ಇದೆ. ಸೊ ಇದು ಅರ್ಥ ಆಯ್ತಾ? ನಮ್ಮ ಪೂರ್ತಿ ಎದೆಯ ಸುತ್ತಳತೆ ಏನಿದೆ ಅದಕ್ಕೆ ಹಾಫ್ ಇಂಚ್ ಆ್ಯಡ್ ಮಾಡಿರೋದು. ಆ ಎದೆಯ ಸುತ್ತಳತೆನಲ್ಲಿ ನಾವು ಸೊಂಟದ ಸುತ್ತಳತೆನ ಮೈನಸ್ ಮಾಡ್ಕೊಬೇಕು. ಇನ್ನು ಎಕ್ಸ್ಟ್ರಾ ಬಟ್ಟೆ ಏನಿದೆ ಅದನ್ನ ನಾವು ಟಕ್ಸ್ ಹಿಡಿಬೇಕು. ಸೊ ಇದೆರಡು ಕನೆಕ್ಟ್ ಮಾಡೋಣ. 3.7 ಅಂದರೆ ಇಲ್ಲೂ ಅಷ್ಟೇ 3.7 ತಗೋಬೇಕು, ಇಲ್ಲಿಗೆ ಬರುತ್ತೆ.
ಇದು ಇನ್ನೊಂದು ಮೆಥಡು ಇದೆ, ಅದನ್ನು ನಾನು ತೋರಿಸ್ತೀನಿ. ಇದು ಈಸಿ ತೊಗೊಂಬಿಡಿ ಇದು. ಸೊ ಇಲ್ಲಿಂದನೂ ಅಷ್ಟೇ 3.7. ಇಲ್ಲಿ ಏನಾದರೂ ನಿಮಗೆ ಡೌಟ್ ಇದ್ದರೆ ನೀವು ನನ್ನ ಕಮೆಂಟ್ ಮಾಡಿ ತಿಳಿಸಿ, ನಾನು ಹೇಳ್ತೀನಿ. ಇವಾಗ ನಾವು ಇದನ್ನು ಎಷ್ಟು ಮೇಲಕ್ಕೆ ಹೋಗಬೇಕು ಅಂತ ನಮಗೆ ಇದೆರಡರ ಮಧ್ಯ ಒಂದು ಲೈನ್ ಹಾಕೋಬೇಕಾಗುತ್ತೆ. 3.5 ಇದೆಯಲ್ಲ, ಇದ್ರದ್ದು ಮಧ್ಯ ನೋಡ್ಕೊಳ್ಳೋಣ. ಮಧ್ಯ ನೋಡ್ಕೊಂಡು ಅಲ್ಲಿಂದ ಒಂದು ಕಾಲು ಇಂಚಷ್ಟು ಕೆಳಗೆ. ಸೊ ಇಲ್ಲಿಂದ ಇಲ್ಲಿ ಕನೆಕ್ಟ್ ಮಾಡೋಣ. ಇದಿಷ್ಟು ಮೇಲೆ ಹೋದ್ರೆ ಸಾಕು. ಇದೇನಿದೆ ಇದು ಆಫ್ ನೋಡ್ಕೊಳ್ಳಿ. ಆಫ್ ನೋಡ್ಕೊಂಡು ಇದು ಕನೆಕ್ಟ್ ಮಾಡಿಬಿಡಿ ಈ ಕಡೆ. ಇಲ್ಲಿ ನಾವು ಒಂದು ಅರ್ಧ ಇಂಚು ಡೌನ್ ಬರೋಣ. ಈ ಟಕ್ಸ್ ಏನು ತಗೊಂಡಿದ್ದೀವಿ, ಅರ್ಧ ಇಂಚು ಡೌನ್ ಬಂದು ಇದು ಕನೆಕ್ಟ್ ಮಾಡೋಣ. ಈ ತರ ಬಂದರೂ ಸಾಕಾಗುತ್ತೆ ನೀವು. ಸೊ ಇದು ಮೂರು ಕನೆಕ್ಟ್ ಮಾಡ್ಬಿಡೋಣ. ಈಗ ಫ್ರಂಟ್ ನಮ್ಮದು ರೆಡಿ ಆಯಿತು. ಸೊ ಈ ಹಂತದಲ್ಲಿ ನಿಮ್ಗೆ ಏನು ಡೌಟ್ ಇಲ್ಲ ಅನ್ಕೋತೀನಿ. ಇನ್ ಕೇಸ್ ಡೌಟ್ ಇದ್ದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಹೇಳ್ತೀನಿ. ಸೊ ಇವಾಗ ಇದ್ರದ್ದು ಪೇಪರ್ ಕಟ್ಟಿಂಗ್ ನೋಡೋಣ, ಇನ್ನು ಡೀಟೇಲಾಗಿ ಹೇಳ್ತೀನಿ. ಮತ್ತು ಇದಕ್ಕೆ ಪಟ್ಟಿ ಮತ್ತು ಸ್ಲೀವು ನಾನು ಇದರಲ್ಲಿ ಏನು ಡ್ರಾಫ್ಟ್ ಮಾಡಿ ತೋರಿಸಲ್ಲ, ಡೈರೆಕ್ಟ್ ಪೇಪರ್ ಕಟ್ಟಿಂಗಲ್ಲೇ ತೋರಿಸ್ತೀನಿ. ನೆಕ್ಸ್ಟ್ ಅದಾದಮೇಲೆ ಬಟ್ಟೆ ಕಟ್ ಮಾಡಿ ಸ್ಟಿಚಿಂಗ್ ಸ್ಟಾರ್ಟ್ ಮಾಡೋಣ. ಓಕೆ, ಇದು ನಿಮ್ಮ ಮೇಯ್ನ್ ತಿಳ್ಕೊಬೇಕಾಗಿರೋದು ಬ್ಯಾಕಲ್ಲಿ ಶೋಲ್ಡ್ರು ತೊಗೊಳ್ಳೋದು ಮತ್ತು ಹಾರ್ಮೋಲ್ ಡೌನಿಂಗು. ಫ್ರಂಟಲ್ಲಿ ಮೇಯ್ನು ನೀವು ಡಾಟು ಟಕ್ಸು ಇದು ಯಾವ ಥರ ತೊಗೊಳ್ಳೋದು ಅಂತ ಒಂದ್ಸಲಿ ಅಲ್ಲ ಒಂದು 2-3 ಸಲ ಆದರೂ ನೋಡಿ, ಕ್ಲಿಯರಾಗಿ ಅರ್ಥ ಆಗುತ್ತೆ. ಅರ್ಥ ಆಗಿಲ್ಲ ಅಂದರೆ ನನ್ನ ಕೇಳಿ, ಕಮೆಂಟ್ ಮಾಡಿ ಕೇಳಿ, ನಾನು ಹೇಳ್ತೀನಿ. ಇಲ್ಲ ಅದಕ್ಕೆ ಒಂದು ಸಪ್ರೇಟ್ ವಿಡಿಯೋ ಬೇಕಾದರೂ ಮಾಡ್ತೀನಿ. ಸೊ ಇದನ್ನು ಅರ್ಥ ಮಾಡ್ಕೊಳ್ಳಿ. ಬನ್ನಿ ಪೇಪರ್ ಕಟ್ಟಿಂಗ್ ನೋಡೋಣ.